ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ 294ನೇ ನುಡಿ ಸ್ಮರಣೆ ನಮನ. ಈ ಒಂದು ನುಡಿ ಸ್ಮರಣೆಯಲ್ಲಿ ನಮಗೆ ದಾಸ ಶ್ರೇಷ್ಠರಲ್ಲಿ ಒಬ್ಬರಾಗಿರ್ತಕ್ಕಂಥ ಜಗನ್ನಾಥ ದಾಸರ ಬಗ್ಗೆ ತಿಳಿದುಕೊಳ್ಳೋಣ ನಾವು ನೀವೆಲ್ಲರೂ. ಜಗನ್ನಾಥ ದಾಸರು ಅಂತ ಹೇಳಿದರೆ ವಿಶೇಷವಾಗಿ ಬ್ಯಾಗವಾಟದಲ್ಲಿ ಅವರು ಜನನ ಆಯಿತು. ಆ ಒಂದು 1728ರಲ್ಲಿ ಬ್ಯಾಗವಾಟದಲ್ಲಿ ಅವರ ಜನನ. ಜೊತೆಗೆ ವಿಶೇಷ ಕೃತಯುಗದಲ್ಲಿ ಪ್ರಹ್ಲಾದರಾಜರ ತಮ್ಮನಾಗಿ, ಅಂದರೆ ಪ್ರಹ್ಲಾದರಾಜರ ಸಲ್ಲಾದ ಅಂತ ಹೇಳಿ ಅವರೇ ಮುಂದೆ ಜಗನ್ನಾಥದಾಸರಾದರು. ದ್ವಾಪರ ಯುಗದಲ್ಲಿ ಶಲ್ಯರಾಜ ಅಂತ ಆದರು. ಕಲಿಯುಗದಲ್ಲಿ ಪುರಂದಾಸರ ನಾಲ್ಕನೇ ಮಗನಾಗಿ ಗುರುಪುರಂದರ ವಿಠ್ಠಲ ಅಂಥೇಳಿ ಒಂದು ಜನ್ಮ ತಾಳಿದರು. ಅಂದರೆ ಭಗವಂತನ ನಾಮಸ್ಮರಣೆ ಕಲಿಯುಗದಲ್ಲಿ ಜನ್ಮ ತಾಳಬೇಕಾದರೆ ಎಷ್ಟೇ ನಾವು ಪುಣ್ಯವನ್ನು ಸಂಪಾದಿಸಿದರೂ ಕೂಡ ಕೆಲವೊಂದು ಸ್ವಲ್ಪ ನಮ್ಮಲ್ಲಿ ಏನಾದರೂ ಒಂದು ಕರ್ಮಗಳ ಅನುಸಾರ ಒಂದು ಅಂಶದಲ್ಲಿ ಹುಟ್ಟತಕ್ಕಂಥ ಪ್ರಸಂಗ ಬರ್ತದೆ. ಅಂಥ ಜಗನ್ನಾಥ ದಾಸರು ಅವರ ತಂದೆ ನರಸಿಂಹದಾಸರು ಅಂತ ಹೇಳಿ ಅವರು ಕೂಡ ಖ್ಯಾತರಾಗಿ ವರದೇಂದ್ರ ತೀರ್ಥರಲ್ಲಿ ಅಧ್ಯಯನ ಮಾಡಿದಂಥ ಮಹಾನುಭಾವರು. ಅವರು ಕೂಡ ಅವರ ಕಂಠ ಸಾಕ್ಷಾತ್ ಅವರ ಒಂದು ಗಂಧರ್ವ ಅಂಶ ಅಂತ ಹೇಳ್ತಾರೆ ಆ ನರಸಿಂಹದಾಸರು. ನರಸಿಂಹದಾಸರು ಒಂದು ಊರಲ್ಲಿ ಕೂತು ಹಾಡಿದರೆ ಇನ್ನೊಂದು ಊರಿಗೆ ಕೇಳ್ತಿದ್ದಂತೆ. ಅಂಥ ಅಮೋಘವಾದ ಕಂಠ, ಸಾಹಿತ್ಯದ ಜೊತೆಗೆ ಧ್ವನಿ ಕೂಡ ಅವರು ಅಷ್ಟೇ ಇತ್ತು. ಅವರ ಚಿರಂಜೀವಿಯಾಗಿ ಅಂದರೆ ಅವರ ತಾಯಿ ಹೆಸರು ಲಕ್ಷ್ಮೀಬಾಯಿ ಅಂತ ಹೇಳಿ, ಅವರ ಮಡದಿ ತಾಮರಸಮ್ಮ ಅಂತ ಹೇಳಿ. ಅಂದರೆ ಜಗನ್ನಾಥ ದಾಸರು ಅವರು ತಮ್ಮ ಪರಂಪರೆಯಲ್ಲೇ ತಂದೆ ದಾಸರು, ಮಗ ಕೂಡ ದಾಸರಾದರು ಅಂತ. ಅಂದರೆ ಉಪೇಂದ್ರ ತೀರ್ಥರಂಥೇಳಿ ನಮ್ಮ ರಾಯರ ಮಠದ ಒಂದು ಪರಂಪರೆಯಲ್ಲಿ ಬರ್ತಕ್ಕಂಥ ಉಪೇಂದ್ರ ತೀರ್ಥರ ಕಾಲ ನಮ್ಮ ಜಗನ್ನಾಥದಾಸರ ಕಾಲ. ಅವರ ಒಂದು 40 ವರ್ಷ ಅವಧಿಯಲ್ಲಿ ಸುಧಾ ಗ್ರಂಥ ಅಧ್ಯಯನ ಮಾಡಿ ಕೇವಲ ಕನ್ನಡ ಅಂದರೆ ಅವ್ರಿಗೆ ಆಗ್ತಿದ್ದಿಲ್ಲಂತೆ, ದಾಸರು ಅಂದರೆ ಅವರಿಗೆ ಆಗ್ತಿದ್ದಿಲ್ಲ. ಹೀಗಾಗಿ ದಾಸರನ್ನು ಯಾಕಂದರೆ ಏನು ವ್ಯಾಸ ಸಾಹಿತ್ಯಕ್ಕೆ ಅವರು ಪ್ರಾಧಾನ್ಯ ಕೊಡ್ತಿದ್ರು, ದಾಸ ಸಾಹಿತ್ಯಕ್ಕೆ ಕೊಡ್ತಿದ್ದಿಲ್ಲ. ಅದು ವಿಜಯದಾಸರಿಗೆ ಗೊತ್ತಾಯಿತು, ಇದು ಜೀವಿ ಕೇವಲ ವ್ಯಾಸ ಸಾಹಿತ್ಯಕ್ಕೆ ಸೀಮಿತವಾಗಿಲ್ಲ, ದಾಸ ಶ್ರೇಷ್ಠರಾಗಿ ಬಾಳ್ತಕ್ಕಂಥ ಮುಂದೆ ಇದೆ ಅಂಥೇಳಿ ಅವರಿಗೆ ತಮ್ಮ ಇನ್ನೊಬ್ಬ ಪಟ್ಟ ಶಿಷ್ಯರಾದ ಗೋಪಾಲದಾಸ ದ್ವಾರ ಅವರಿಗೆ ಔತಣ ಕೊಟ್ಟಾಗ ಔತಣಕ್ಕೆ ಬರಲಿಲ್ಲ, ನನಗೆ ಹೊಟ್ಟಿಸಿಲ್ಲ ಅಂತ ಹೇಳಿದರು. ಅದು ವಿಜಯದಾಸರಿ ಸರಿ ಸರಿ ಅಂತ ಹೇಳಿದರು. ಆದರೆ ಆ ಗೋಪಾಲದಾಸರು ಯಾವಾಗ ಗುರುದ್ರೋಹ ಮಾಡಿದರು, ಯಾಕಂದರೆ ಅವ್ರಿಗೆ ಸಿಟ್ಟು ಬಂದಿದ್ದು ನನಗೆ ನಾನು ಕರೆದೆ ಊಟಕ್ಕೆ ಬರಲಿಲ್ಲ ಅಂಥೇಳಿ ಗೋಪಾಲದಾಸರು ಸಿಟ್ಟು ಬರಲಿಲ್ಲ. ನಮ್ಮ ಗುರುಗಳು ಆಮಂತ್ರಣ ಕೊಟ್ಟಿದ್ದರು, ಆ ಆಮಂತ್ರಣ ತಿರಸ್ಕಾರ ಮಾಡಿದ ಅಂತೇಳಿ ಆ ಗುರುಗಳ ಮೇಲೆ ಅವರಿಗೆ ಆ ಎಷ್ಟು ಒಂದು ಮಮಕಾರ ಇತ್ತಂತ ಹೇಳಿದರೆ ಆ ಗುರುಗಳು ಮಾತು ಮೀರ್ತಿದ್ದಿಲ್ಲ. ಗುರುಗಳಿಗೆ ಮನಸ್ಸನ್ನು ಹೊಂದಿಕೊಂಡಾರಂತ ಹೇಳಿ ಅವರು ಉಪವಾಸ ಕೂತರು. ಎಲ್ಲಿವರೆಗೆ ಅಂತ ಹೇಳಿದರೆ ಜಗನ್ನಾಥ ದಾಸರು ಬಂದು ಶರಣರಾಗಿ ನನ್ನ ತಪ್ಪಾಗಿದೆ ಅಂತ ಹೇಳಿ ಉದರ ಶೂಲೆ ಎಷ್ಟು ಅವರು. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದನ್ನೇ ನುಡಿಬೇಕಂತ ದೊಡ್ಡವರು ಹೇಳ್ತಾರೆ. ನಾವೇನಾದರೂ ಸುಮ್ಮನೆ ಯಾರದೋ ಒಂದು ನೆಪಕ್ಕೆ ಏನಾದರೂ ಅಂತ ಹೇಳಿದ್ವಿ ಅಂದರೆ ಭಗವಂತ ತಥಾಸ್ತು ಅಂದು ಬಿಡ್ತಾನೆ. ಅದೇ ರೀತಿಯಾಗಿ ನಾವು ಸಫರ್ ಕೂಡ ಆಗ್ತೀವಿ. ಅಂಥ ಒಂದು ಬಂದಾಗ ಸಾಕ್ಷಾತ್ ವಿಜಯದಾಸರು ಹೋದಾಗ, ಇಲ್ಲಪ್ಪ ನನ್ನ ಹತ್ರ ಏನಿಲ್ಲ, ನಿನಗಾಗಿ ಒಬ್ಬರು ಕಾಲಿಕೆ ಥರ ಉತ್ತನೂರಿಗೆ ಅಂತ ಹೋದಾಗ ಉತ್ತನೂರಿಗೆ ಹೋದರು. ಅವರಿಗೆ ಇರ್ತಕ್ಕಂಥ ಉದರ ಶೂಲೆಯನ್ನು ಕಳೆದರು. ತಿರುಪತಿಯಲ್ಲಿ ಅವರಿಗೆ ಆಯುರ್ದಾನವನ್ನು ಕೂಡ ಮಾಡಿದರು. ಒಂದು ಭಕ್ರಿಯಲ್ಲಿ 4 ಭಾಗ ಮಾಡಿ ಒಂದೊಂದು ಭಕ್ರಿಯಲ್ಲಿ ತಮ್ಮ 10 ವರ್ಷ ಆಯುಷ್ಯ ಇಟ್ಟು ಸಾಕ್ಷಾತ್ ಕೇವಲ ಗುರುಗಳು ನಾವು ಏನೇನೋ ಹೇಳ್ತಾರೆ, ಗುರುಗಳ ಮಾತು ಎಷ್ಟೋ ಜನ ನಡೆಸೋದಿಲ್ಲ. ನಡೆಸಿದರೂ ಕೂಡ ನಾವು ಏನಾದರೂ ಒಂದು ಹೊಲ ಮನೆ ಕೊಡ್ಬೋದು, ದುಡ್ಡು ಕೊಡ್ಬೋದು, ದ್ರವ್ಯ ಕೊಡ್ಬೋದು, ಬಂಗಾರ ಕೊಡ್ಬೋದು, ಬೆಳ್ಳಿ ಕೊಡ್ಬೋದು. ಆದರೆ ವಿಜಯದಾಸರು ಇಲ್ಲಪ್ಪ ಅವನಿಗೆ ಆಯುಷ್ಯ ಮುಗಿದಿದೆ, ನಿನ್ನ ಆಯುಷ್ಯ ಕೊಡು ಅಂತ ಹೇಳಿದಾಗ ಒಂದು ಮಾತಾಡಲಿಲ್ಲ ಗೋಪಾಲದಾಸರು. ಗೊತ್ತಿತ್ತು ತಮ್ಮ ಆಯುಷ್ಯ ಕೊಡಬೇಕಾದ್ರೆ ನೀವು ಎಂಥ ಗಟ್ಟಿ ಮನಸ್ಸು ಬೇಕು, ಗಟ್ಟಿ ಹೃದಯ ಬೇಕು. ಗುರುಗಳ ಮಾತು ಅಂದರೆ ಅಷ್ಟು. ನಾವು ಗುರು ಶಿಷ್ಯರ ಸಂಬಂಧ ನೋಡಬೇಕಾದ್ರೆ ನಾವು ಬೇರೆ ಎಲ್ಲಿ ಹೋಗಬೇಕಾಗಿಲ್ಲ. ವಿಜಯದಾಸರು ಗೋಪಾಲದಾಸರನ್ನು ನೋಡಿಬಿಟ್ರೆ ಗುರು ಶಿಷ್ಯರ ಸಂಬಂಧ ಯಾವ ರೀತಿ, ಗುರುಭಕ್ತಿ ಯಾವ ರೀತಿ, ಗುರುಗಳ ಮಾತನ್ನು ಯಾವ ರೀತಿ ನಡೆಸಿದ್ರು ಅಂತ ಹೇಳಿ ನೋಡಬೇಕು. ಅದೇ ರೀತಿಯಲ್ಲಿ ಗುರುಗಳ ಒಂದು ಅಪ್ಪಣೆಗೋಸ್ಕರ ಅನುಸಾರ 40 ವರ್ಷ ತಮ್ಮ ಆಯುಷ್ಯವನ್ನೇ ಕೊಟ್ಟರು. ಕೇವಲ ಗೋಪಾಲದಾಸರು 42 ವಯಸ್ಸಿನಲ್ಲಿ ಅವರು ತಮ್ಮ ಭೌತಿಕ ಶರೀರ ಬಿಟ್ಟರೆ ಇವರು ಸಿಕ್ಕ 40 ವರ್ಷದಲ್ಲಿ ಎಷ್ಟು ಸಾಧನೆ ಮಾಡಿದರು ಅಂತ ಹೇಳಿದರೆ ಇವತ್ತು ಭಾಮಿನಿ ಷಟ್ಪದಿಯಲ್ಲಿ 32 ಈ ಸಂಧಿಗಳು ಏನಿದೆ ಆ ಸಂಧಿಗಳನ್ನು ಹರಿಕಥಾಮೃತ ಸಾರ ಗ್ರಂಥದ ಮೂಲಕ ಎಲ್ಲರಿಗೆ ಅಮೃತ ಕೊಟ್ಟಂಥ ಮಹಾನುಭಾವರು ಅಂತ ಹೇಳಿದರೆ ಜಗನ್ನಾಥ ದಾಸರ ಕೊಡುಗೆ ಬಹಳ ಅಪಾರವಾಗಿದೆ. ಇವತ್ತು ನಾವು ದಾಸ ಪರಂಪರೆಯ, ದಾಸ ಶಿಷ್ಯರ ಪರಂಪರೆಯನ್ನು ನೋಡಬೇಕಾದ್ರೆ ಜಗನ್ನಾಥ ದಾಸರ, ವಿಜಯದಾಸರ ಶಿಷ್ಯ ಗೋಪಾಲದಾಸರು, ಗೋಪಾಲದಾಸರು ಶಿಷ್ಯರು ಜಗನ್ನಾಥದಾಸರ ಪರಂಪರೆಯೇ ಇವತ್ತು ಮುಂದುವರಿತಾ ಇದೆ. ಲಿಂಗಸೂರಿನಲ್ಲಿ ಕೂಡ ಆ ಒಂದು ಪರಂಪರೆ ಇವತ್ತಿಗೂ ನಾವು ನೋಡ್ಬೋದು. ಅಂಥ ಜಗನ್ನಾಥದಾಸರ ಕೃತಿಗಳು ಅಂತ ಹೇಳಿದ್ರೆ ಅವರು ವಿಶೇಷ ಅಂತ ಹೇಳಿದರೆ ಅವರು ಬರೆದಂಥ ಒಂದು ಒಂದು ಕನ್ನಡ ಗ್ರಂಥಕ್ಕೆ ಸಾಕಷ್ಟು ಜ್ಞಾನಿಗಳು ಅದಕ್ಕೆ ಸಂಸ್ಕೃತದಲ್ಲಿ ಒಂದು ವ್ಯಾಖ್ಯಾನ ಬರೆದಿದ್ದಾರೆ ಅಂತ ಹೇಳಿದರೆ ಕನ್ನಡಕ್ಕೆ ಅವರು ಕೊಟ್ಟಂಥ ಗೌರವ ಎಷ್ಟು ದೊಡ್ಡದೆಂಬುದು ನಾವು ನೋಡಬಹುದು. ಅಂಥ ಜಗನ್ನಾಥ ದಾಸರ ಸ್ಮರಣೆಯನ್ನು ನಾವು ಮಾಡಿ, ಯಾಕಂದರೆ ಅವರು ಒಂದು ಜೀವಿತಾವಧಿ ಅಂತ ಹೇಳಿದರೆ ಅವರು 81 ವರ್ಷ 1 ತಿಂಗಳು 20 ದಿನ ಅವರು ಜೀವಿತಾವಧಿಯಲ್ಲಿ ದೊಡ್ಡ ನಮ್ಮ ಸಾರಸ್ವತ ಲೋಕಕ್ಕೆ ಕೊಟ್ಟಂಥ ಕೊಡುಗೆ ಅಂತ ಹೇಳಿದರೆ ಅದು ಹರಿಕಥಾಮೃತ ಸಾರ. ಜೊತೆಗೆ ಸಾಕಷ್ಟು ಸುಳಾದಿಗಳನ್ನು ರಚನೆ ಮಾಡಿದ್ದಾರೆ, ಪದ್ಯಗಳನ್ನು ರಚನೆ ಮಾಡಿದ್ದಾರೆ, ಉಘಾಭೋಗಗಳನ್ನು ರಚನೆ ಮಾಡಿದ್ದಾರೆ. ಅಂಥ ಮಹಾನುಭಾವರ ಚರಿತ್ರೆ ನಮಗೆ ಬೇಕು ಅಂತ ಹೇಳಿದರೆ ನಾವು ಶ್ಯಾಮಸುಂದರ, ಮಾನವಿ ಶ್ಯಾಮಸುಂದರ ದಾಸರು ರಚನೆ ಮಾಡಿರ್ತಕ್ಕಂಥ ನಾವು ಆ ಸುಳಾದಿ ನೋಡಿದರೆ ಇಡೀ ಜಗನ್ನಾಥ ದಾಸನ ಮಹಿಮೆಯನ್ನು ನಾವು ತಿಳಿದುಕೊಳ್ಳಬಹುದು. ಅಂಥ ಮಹಾನುಭಾವರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಜೊತೆಗೆ ವಾಮನ ಜಯಂತಿ ಕೂಡ ಈ ಒಂದು ಬರ್ತಾ ಇದೆ. ವಾಮನ ಜಯಂತಿ ಹೇಳಿದರೆ ಸಾಕ್ಷಾತ್ ಭಗವಂತ ವಾಮನ ರೂಪಿಯಾಗಿ ಆ ಬಲಿರಾಜನ ಒಂದು ಪಟ್ಟಣಕ್ಕೆ ಬಂದು ಅವನ ಕಡೆಯಿಂದ ದಾನ ತಗೊಂಡು ಅದೇ ಮುಂದಿನ ಅವತಾರ ತ್ರಿವಿಕ್ರಮನಾಗಿ ಬೆಳಿತಾನೆ. ಅಂತಹ ದಾನ ತಗೊಂಡು ಕೇವಲ ತನ್ನ ಮೂರಡಿಯಲ್ಲಿ ಆ ಬಲಿಚಕ್ರವರ್ತಿ ಪಾತಾಳಕ್ಕೆ ತುಳಿದು ಅವನ ಮನೆ ಬಾಗಿಲನ್ನು ಕಾಯ್ತಕ್ಕಂಥ ಕೆಲಸನ ವಾಮನ ಮಾಡ್ತಾನೆ. ನಮ್ಮ ಕೆಲಸಗಳು ಯಾವ ರೀತಿ ಇರಬೇಕಂದ್ರೆ, ವಾಮನನಾಗಿ ನಾವು ಬಂದು ತ್ರಿವಿಕ್ರಮನಾಗಿ ಬೆಳೆದಾಗ ಜಗತ್ತಿಗೆ ನಮ್ಮದು ಕೊಡುಗೆ ಸಲ್ಲುತ್ತದೆ ಅಂತ ಹೇಳೋಕ್ಕೆ ನಮಗೆ ವಾಮನ ಜಯಂತಿ ನಮಗೆ ಅತ್ಯಂತ ಉದಾಹರಣೆ. ಅಂಥ ವಾಮನ ಜಯಂತಿಯ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಜೊತೆಗೆ ಶ್ರೀಶ ಪ್ರಾಣೇಶ ವಿಠ್ಠಲರ ಒಂದು ಆರಾಧನೆ ಕೂಡ ಬರ್ತಾ ಇದೆ. ಈಗ ಅವರು ಕೂಡ ನಮ್ಮ ಜಗನ್ನಾಥ ದಾಸರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಂದು ದಾಸವರೆಣ್ಯರು. ಯಾಕಂದರೆ ದಾಸವರೆಣ್ಯರು ಅಂತ ಹೇಳಿದ್ರೆ ಕೇವಲ 163 ಜನ ದಾಸರು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇದ್ದಾರೆ. ಅಂಥ ಆ ಜಿಲ್ಲೆ ನಮ್ಮ ಜಿಲ್ಲೆ. ಅಂಥ ಆ ದಾಸರ ಮತ್ತು ಯತಿಗಳ, ವರದೇಂದ್ರ ತೀರ್ಥರ, ಉಪೇಂದ್ರ ತೀರ್ಥರ, ಜಗನ್ನಾಥ ದಾಸರ, ಅವರ ತಂದೆ ಗುರು, ಅವರ ತಂದೆ ವಿಷಯ ಇದು ನರಸಿಂಹದಾಸರ ಸ್ಮರಣೆಯನ್ನು ಮಾಡೋಣ ಅಂತ ಹೇಳ್ತಾ, ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಡೀಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.